ವಿಡಿಯೋ ಮಾಡಬೇಡಿ. ನಿಮ್ಮ ಬ್ರೋ, ಸಂಧ್ಯಾ ಅವ್ರು ಮಾಡೋದು ಬಿಟ್ಟು ನೀವೇನಾದರೂ ಮಾಡಿದಿದ್ರೆ, ನಿಮ್ಮ ನಿಮ್ಮ ಅಕೌಂಟ್ನ ನಾನು ಟ್ರಾನ್ಸ್ಫರ್ ಮಾಡಿದ್ದಿದ್ರೆ ಲಾಯರ್ಗೆ, ಕೇಸಲ್ಲಿ ನಿಮ್ಮ ಅಕೌಂಟ್ನು ಸೇರಿಸೋರು.
ಹ್ಮ್. ಹ್ಮ್. ಹ್ಮ್.
ಅಷ್ಟೇ, ಇನ್ನೇನು ಇಲ್ಲ.
ಹ್ಮ್.
ಎಷ್ಟು ಅಕೌಂಟ್ ಸೇರಿಸಿದೀವಿ ಗೊತ್ತಾ ಬ್ರೋ? ಎಷ್ಟು ಅಕೌಂಟ್ ಸೇರಿಸಿದೀವಿ ಗೊತ್ತಾ?
ಅಲ್ಲ, ಎಂತಕ್ಕೆ ನ್ಯಾಯ ಸಿಗ್ಲಿ ಅಂತ ಓಡಾಡ್ತಿದ್ದೀರಾ ನೀವು? ಅವ್ರು ನ್ಯಾಯ ಸಿಗೋರ್ಗು ವಿರುದ್ಧ ಓಡಾಡ್ತಿದ್ದೀರಾ?
ಅಪಪ್ರಚಾರ ಮಾಡಬಾರ್ದು ಅಂತ.
ಏನ್ ಮಾಡ್ತವ್ರ ಅಪಪ್ರಚಾರ ಅಲ್ಲಿ? ನ್ಯಾಯ ಮತ್ತೆ ಏನಾಯ್ತು ಅದು ಸೌಜನ್ಯ ಕೇಸು? ಏನ್ ಕತೆ ಅದ್ರದ್ದು?
ಸಂಧ್ಯಾ ಅವರು ಗೂಂಡಾಗಳು ಅಂತ ಬರ್ಸೋರಲ್ಲ, ನಿಮ್ಗೆ ಗೊತ್ತಾ ಗೂಂಡಾಗಳು ಅಂತ ಅವರು?
<laughs> ಯಾರೋ ಬಳಸಿದ್ರು, ಅವರು ಅದನ್ನೇ ಕಾಪಿ ಮಾಡಿದ್ರು.
ನೀವು ಸೇರ್ಸಿಸಿ ಅಂತ ಹೇಳಿ ಬ್ರೋ ನನಗೆ.
ಹ್ಮ್.
ಇನ್ನು ವಾರದಲ್ಲಿ ನಿಮಗೆ ನೋಟಿಸ್ ಬರಲಿಲ್ಲ ಅಂದ್ರೆ ಕೇಳಿ.
ಹ್ಮ್ ಹ್ಮ್.
ಕೋರ್ಟಿಂದ ನಿಮ್ಮ ಮನೆಗೆ, ಅಂದರೆ ಸಂಧ್ಯಾ ಅವ್ರ ಮನೆಗೆ.
ಅಮ್ಮ ಊಟ ಅದೇಂಗ ಅವ್ರ ಮನೆಗೆ ಒಯ್ದದ್ದು? ಎಲ್ಲ ನನ್ನ ಹೆಸ್ರಲ್ಲದೆ.
ನಿಮ್ಮ ಮನೆಗೆ ಬರೋದು
ಮೌ. ಹ್ಮ್ ಹ್ಮ್.
ಬ್ರೋ, ನಿಮ್ಮ ಮನೆಗೆ ಗೊತ್ತಿದೆ.
ಹಾ. ಹ್ಮ್ ಹ್ಮ್. ಹೌದು. ಸರಿ, ಊಟ ಕೊಡಮ್ಮ. ಹ್ಮ್, ಹಾಕೊಡಿದು.
ನಂಗೆ ಬೆಳಗ್ಗೆನೆ ಗೊತ್ತಿತ್ತು ಹೊಡಿತಾರೆ ಅಂತ.
ಆಹಾ.
ಹ್ಮ್.
ಆಯ್ತು, ಅದ್ ಯಾತಕ್ಕೆ ಡೈವರ್ಟ್?
ಆಮೇಲೆ ಅವತ್ತು 13ನೇ ಗುಂಡಿ ತೆಗಿತಾ ಇದ್ರು.
ಹ್ಮ್.
ಅದು ಈ ಪ್ಲಾನ್ ಎಲ್ಲ ಹಾಳಾಗೋಯ್ತು ಬ್ರೋ.
ಏನ್ಕೆ?
ವಿಷಯ ಡೈವರ್ಟ್ ಮಾಡಬೇಕಿತ್ತು 13ನೇ ಗುಂಡಿಯಿಂದ.
ಹ್ಮ್. ಏನ್ 13ನೇ ಗುಂಡಿ?
ಅವತ್ತು ಇನ್ನೊಂದು 13ನೇ ಗುಂಡಿಲಿ ಏನು ಸಿಗ್ಲಿಲ್ಲ ಅಲ್ವಾ? ಅದು ಸಿಗಲ್ಲ ಅಂತಾನೂ ಗೊತ್ತಿತ್ತು.
ಹ್ಮ್. ಹ್ಮ್.
ಅವಾಗ ಇನ್ನೊಂದು ಆ್ಯಡ್ ಆಯ್ತಿತ್ತು, ಏನು ಸಿಗ್ಲಿಲ್ಲ ಅದಕ್ಕೆ ಜನ ಹೊಡೆದ್ರು ಅಂತ.
ಹ್ಮ್.
ರೊಚ್ಕದ್ದಿ ಅವಾಗ ಅಲ್ಲಿಗೆ ತನಿಖೆ ಸ್ಟಾಪ್ ಮಾಡ್ತಿದ್ರು.
ಹ್ಮ್.
ಅದು ತೆಗೆದಾದ್ರು.
ಏನಾಗ್ಬೇಕಾಯ್ತಲ್ಲಿ?
13ನೇ ಗುಂಡಿಲಿ ಏನು ಸಿಗ್ತಿರ್ಲಿಲ್ಲ.
ಹ್ಮ್.
ಸಿಗದೇ ಇರೋ ಕಾರಣ
ಹ್ಮ್.
ರೊಚ್ಕೆದ್ರು ಜನ ಸುಳ್ಳು ಹೇಳ್ತವ್ರೆ ಅಂತ.
ಹ್ಮ್.
ಅಂತ ಎಲ್ಲ ಪ್ಲಾನ್ ಆಗಿತ್ತು. ಬಟ್ 13ನೇ ಗುಂಡಿ ಅವತ್ತು ತೆಗಿಲಿಲ್ಲ.
ತೆಗಿಲ್ಲ ಇಲ್ವಾ?
ಸ್ಟಾಪ್ ಮಾಡಿದ್ರು ಅವತ್ತು, ಕಾರ್ಯಾಚರಣೆನೇ ಮಾಡಲಿಲ್ಲ.
ಅಂದ್ರೆ ಇದ್ ನಡೀತು ಅಂತಾನ ಇಲ್ವಾ ಏನೋ?
ಇಲ್ಲ ಇಲ್ಲ, ಅದಕ್ಕಿಂತ ಮುಂಚೆನೆ ಇವ್ರು ಹೊಡೆದಿದ್ದು ಸಂಜೆ.
ಹ್ಮ್.
ನಾವು ಪ್ಲಾನ್ ಪ್ರಕಾರ ಹೋಗಿದ್ದು ಬೆಳಗ್ಗೆ. ಬಟ್ ನ್ಯೂಸ್ ಅಲರ್ಟ್ ಸೇರಿಸಿದ್ದು ನಾನು, ಚಂದನ್ ಗೌಡನ್ನ.
ಹ್ಮ್. ಎಲ್ಲಿಗೆ?
ಕೇಸ್ಗೆ.
ಹಾ ಹಾ.
ಚಂದನ್ ಗೌಡನ್ ಸೇರಿಸಿದ್ದು ನಾನು.
ಹ್ಮ್.
ಅವ್ನ ಲೀಸ್ಟಲ್ಲೇ ಇರಲಿಲ್ಲ.
ಹ್ಮ್.
ಇವ್ರುಗಳು ಮಾತ್ರ ಇದ್ರು.
ಹ್ಮ್.
ಚಂದನ್ ಸಾಯಿಸಿ.
ಅಲ್ಲಿ ಬೇರೆ ಯೂಟ್ಯೂಬರ್ಸ್ ಇದ್ದಿದ್ರೆ, ಸಮೀರ್ ಎಲ್ಲ ಇದ್ದಿದ್ರೆ.
ಸಮೀರ್ ಎಲ್ಲ ವಿಡಿಯೋ ಮಾಡಿದ್ವಲ್ಲ.
ಅಲ್ಲ, ಅಲ್ಲೇ ಎಲ್ಲಿ?
ಸಮೀರ್ ಇದ್ರೆ ಸಾಯಿಸೇ ಬಿಡೋರು.
ಆಹಾ.
ವಾ, ದುಂಬಿ ಗಲಾಟೆ ಅಂತ ಕೇಸ್ ಕ್ಲೋಸ್ ಮಾಡೋರು ಅಷ್ಟೇ.
ಹ್ಮ್ ಹ್ಮ್.
ಹ್ಮ್.
ಅವಾಗ ಇನ್ನೂ ಕೇಸ್ ಎದುರದಲ್ಲ ಸೈಕು, ಈ ತರ ಆಯ್ತು ಅಂತ. ಈಗ್ಲೂ ಏನಾಯ್ತು ಅವ್ರು ಮತ್ತೆ ಹೊಡೆದಿದ್ದು? ಅವ್ರೇನ್ ಕೇಸ್ ಗೀಸ್ ಹಾಕ್ಲಿಲ್ವಾ?
ಪೊಲೀಸ್ನವ್ರು ಬರ್ಲಿಲ್ಲ ಅಂದ್ರೆ ಇವ್ರನ್ನ ತಿಳಿಸ್ಬಿಡೋರು ಬ್ರೋ.
ಹ್ಮ್. ಅವ್ನು ಹೇಳ್ತಿದ್ನಲ್ಲ, ಅವನು ಸಣ್ಣಕ್ಕವನಲ್ಲ ಅವ್ನು.
ಅಭಿ ನನ್ನ 4 ವರ್ಷದಿಂದ ಪರಿಚಯ.
ಹೌದಾ?
ಕ್ಲೋಸ್. ನೀವ್ ಯಾವ್ದು ಬ್ರೋ ನನ್ನ ಕ್ಲೋಸು?
ಹಾ.
ಅವನು ಕ್ಲೋಸು ನನಗೆ.
ಯಾರು ಹೇಳಿ?
United media.
ಹೌದಾ?
ಹ್ಮ್.
ಹಾಕೊಡಮ್ಮ ಅಂದ್ರೆ ಹಾಕೊಡ್ ಫಸ್ಟು.
ಬ್ರೋ, ನೀವ್ಯಾವ್ದು ಕ್ಲೋಸು? ಚಂದನ್ ಗೌಡಗಿಂತ ನಮಗೆ ನೀವು ಕ್ಲೋಸಾ?
ಹ್ಮ್ ಹ್ಮ್ ಹ್ಮ್.
ಚಂದನ್ ಗೌಡನ ಎಡಿಟರೇ ಅಭಿ.
ಅದ್ ಯಾವ್ದೋ ಶೂಟ್ ಮಾಡಿದ್ರಲ್ಲ ಹೋದ್ ವಿಡಿಯೋ, ಅವನ್ರಲ್ಲೇನಾ ಅಲ್ಲೇನಾ?
ನಿಮ್ಮ ಹ್ಮ್, ಎಸ್.
ಇಲ್ಲ, ಎಡಿಟ್ ಮಾಡ್ಕೊಂಡಿದ್ದಿಲ್ಲ ಅವನೇಯ?
ಇಲ್ಲ ಇಲ್ಲ, ಅವನಿಗೂ ನಮಗೂ ಲಿಂಕ್ ಇಲ್ಲ ಇವಾಗ.
ಅಲ್ಲ, ಅದನ್ನ
ಹೌದಾ?
ಏ ಹೋದ್ ಸತಿ ವಿಡಿಯೋ ಮಾಡಿದ್ರಲ್ಲ,
ಯಾವುದನ್ನು ಅವನು ಎಡಿಟ್ ಮಾಡಿಲ್ಲ.
ಶೂಟ್ ಮಾಡಿದ್ದು. ಹ್ಮ್
ನ್ಯೂಸ್ ಅಂಡ್ ಕರ್ನಾಟಕ ಅಂತ ಅವ್ರ ಕ್ಯಾಮ್ರಾಮ್ಯಾನ್.
ಹ್ಮ್.
ಹ್ಮ್.
ನ್ಯೂಸು
ಅಂಟ್ ಕರ್ನಾಟಕ.
ನ್ಯೂಸ್ ಅಲರ್ಟಾ?
ನ್ಯೂಸ್ ಅಂಟು.
ಹಾ.
ಅವ್ರ ಕ್ಯಾಮ್ರಾಮ್ಯಾನ್.
ಅವ್ರಿಗೆ ಕ್ಯಾಮ್ರಾಮನ್ ಅವನು.
ಹ್ಮ್ ಹ್ಮ್.
ಅವನ್ ಯೂಟ್ಯೂಬ್ ಚಾನಲ್ ಇಲ್ವಾ?
ಯಾರು ಬ್ರೋ?
ನೀವ್ ಯಾರ್ದು ಹೇಳ್ತಿದ್ದೀರಾ ಅಭಿ ಅಂದ್ರೆ?
ಯುನೈಟೆಡ್ ಮೀಡಿಯಾ ಅಭಿ ಸಣ್ಣಕ್ಕೆ ಹೊಡ್ಸ್ಕೊಂಡಲ್ಲ
ಹ್ಮ್. ಅವನ್ ಕ್ಯಾಮ್ರಾಮ್ಯಾನಾ ಇಲ್ಲ ಯೂಟ್ಯೂಬರಾ?
ಬ್ರೋ. ಅವ್ನು ಮೊದಲೇ ಎಡಿಟರು ಕ್ರಿಯೇಟರ್ಸ್ಗಳಿಗೆ.
ಹಾ.
ಅವನೇ ಒಂದು ಯೂಟ್ಯೂಬ್ ಚಾನಲ್ ಮಾಡ್ಕೊಂಡು ಧರ್ಮಸ್ಥಳನ ಎಕ್ಸ್ಪೋಸ್ ಮಾಡ್ತೀನಿ ಅಂತ ಹೋದ, ಯೂಟ್ಯೂಬರ್ ಆದ.
ಹಂಗೆ ಇವಾಗ ಬಂದಿದ್ದವನು.
ಸರಿನಾ? ಹ್ಞೂ ಹ್ಞೂ, ಇವಾಗ ಬಂದಿದ್ದು.
ಸಾಂಬಾರು,
ಬಟ್ ಅವ್ನು ನನ್ನ 4 ವರ್ಷದಿಂದ ಪರಿಚಯ.
ಹುಳಿ ಸಾರು. ಹ್ಮ್.
ನನಗೆ 4 ವರ್ಷದಿಂದ ಎಷ್ಟು ಕ್ಲೋಸ್ ಗೊತ್ತಾ ಅವನು. ಏನೇ ಇದ್ರೂ ಫೋನ್ ಹಾಕುವ, ಯಾನು ಏನೇ ಇದ್ರೂ ಫೋನ್ ಹಾಕುವೆ.
ಯಾವ ಊರು?
ಮಂಡ್ಯ.
ಹಾ, ತಡಿಯಮ್ಮ.
ಮಂಡ್ಯ,
ಮಂಡ್ಯದವನ?
ಶ್ರೀರಂಗಪಟ್ಟಣ.
ಹ್ಮ್. ಅದ್ಯಾವತ್ತಿಂದ, ಇದು ಯಾವತ್ತಿಂದು?
ಏನು
ಮೊನ್ನೆದು ಸುಡು ಒಬ್ಬಿಟ್ಟಿ ಸಾರು ಇದ್ದಂಗೆ ಐತೆ ಅದು ಇವತ್ತು ಹುಳಿ ಸಾರು.
ಅದು ಮತ್ ಇವತ್ತು ಓ ಸರಿಯಾದ ಅಕ್ಕ ನೀವು. ಹೇಳಿ ಬ್ರೋ.
ಬ್ರೋ, ಅವನು ಎಷ್ಟು ಅಪ್ಪ ಅವನೇ ಗೊತ್ತಾ?
ಹ್ಮ್
ನಿಮ್ಮಷ್ಟು ಅಪ್ಪ ಅವನೇ.
ಹ್ಮ್
ನನಗೆ ಗೊತ್ತು ಅಲ್ಲಿ ಹೆಂಗೆ ಹೆಂಗೆ ಹೊಡಿತಾರೆ ಅಂತ.
ಹ್ಮ್
ಆದರೂ ಮನ್ಸಾಕ್ಷಿ ಒಪ್ತಾ ಇರಲಿಲ್ಲ ನನಗೆ.
ಒಬ್ಬಿಟ್ಟಿ ಸಾರು ಇದ್ದಂಗೆ ಐತೆ ಕಣ ಅದು.
ಹ್ಮ್
ಅಭಿ ಎಂಥ ಒಳ್ಳೆ ಮನುಷ್ಯ ಗೊತ್ತಾ ಬ್ರೋ?
ಹ್ಮ್
ಇನ್ನೋಸೆಂಟಲ್ಲೇ ಇನ್ನೋಸೆಂಟ್ ಅವನು.
ಹ್ಮ್
ದರ್ಶು ಬ್ರೋಗಿಂತ ಇನ್ನೋಸೆಂಟು.
ಹ್ಮ್.
ಅವ್ನು ನಿಜ ಹೊಡೆದಿದ್ದು ನನಗೆ ಫೇರ್ ಅನಿಸಿಲ್ಲ, ಬಟ್ ಏನು ಮಾಡೋಕ್ಕಾಗಲ್ಲ.
ಓಕೆ.
ಅಪಪ್ರಚಾರ ಮಾಡ್ತಾರಲ್ಲ. ಬಟ್ ಹೊಡಿತಾರೆ ನನ್ಗೆ ಗೊತ್ತಿತ್ತು ಚೆನ್ನಾಗಿ. ನಮ್ಮ ನೈಟ್ ಇವ್ ನಾಳೆ ಹೊಡಿತಾರೆ, ಇವತ್ತು ನೈಟೇ ಗೊತ್ತಿತ್ತು.
ಹೇಳ್ಬೇಕಾಯ್ತು ಅವನಿಗೆ, ಹೋಗ್ಲೇ ಬೇಡ ಹಂಗೆ ಹಿಂಗೆ ಏನಾದ್ರು.
ಅವನು ಹೇಳಿದ್ರೆ ಇವನು ಕುಡ್ಲ ರ್ಯಾಂಪೇಜ್ ಹೋಗಲ್ವಲ್ಲ,
ಹಾ.
ಅವ್ರಿಗೆಲ್ಲ ಹೇಳಿದ್ರೆ ಎಕ್ಸ್ಪೋಸ್ ಮಾಡ್ಬಿಡ್ತಾರೆ, ಓ ಹಿಂಗೆ ಹೊಡಿಕ್ ಬರ್ತಾರಂತೆ ಅಂತ.
ಹ್ಮ್ ಹ್ಮ್ ಅಲ್ಲ, ಆತರ ಹೇಳ್ದರೆ ನೀವೇ ಎಲ್ಲರೂ ಇನ್ವೈಟ್ ಮಾಡಿ ಅವನ್ನ ಹೋಗ್ದಂಗ್ ಮಾಡ್ಬೋದಾಯ್ತಲ್ಲ.
ಹ್ಞೂ. ನಿಜ ಬೇಜಾರಾಯ್ತು ಬ್ರೋ ಅವನಿಗೆ. ಎಷ್ಟಪ್ಪ ಅವನೇ ಬ್ರೋ, ಅವನು ಒಳ್ಳೆ ಗುಬ್ಬಚ್ಚಿ ಮರಿ ಥರ ಅವನೇ.
ಹ್ಮ್, ಅದನ್ನ ಯಾರು ಹೇಳ್ತಿದ್ರಲ್ಲ.
ಅವ್ನು ಸಮೀರ್ ಹೇಳ್ದಂಗೆ ಗುಬ್ಬಚ್ಚಿ ಮರಿ ಥರ ಅವನೇ. ಅವನ್ನ ನಾಲ್ಕೈದು ಜನ ಹಾಕೊಂಡು ತುಳಿದು ಬಾಟ್ಲಲ್ಲಿ
ಹಾ.
ಭಯಂಕರ ಹೊಡೆದವ್ರು ಮಾತ್ರ.
ಹ್ಮ್.
ರಿಕವರಿ ಆಗೋಕ್ಕೆ ಒಂದು ವಾರ ಬೇಕಾಗೋದವರು.
ಹ್ಮ್. ಇನ್ನು ರಿಕವರಿ ಆಗಿಲ್ಲ ತಾನೇ?
ಇನ್ನೂ ನೀಟಾಗಿ ರಿಕವರಿ ಆಗಿಲ್ಲ.
ಹ್ಮ್. ಈ ವಿಡಿಯೋ.
ವಿಡಿಯೋಲ್ಲಿ ಒಂದೊಂದು ವಿಡಿಯೋ ಹಾಕೋರು ಕುತ್ಕೊಂಡು ಅವ್ರು ಏನಾಯ್ತು ಅಲ್ಲಿ ಅಂತ ಹೇಳೋರೆ.
ಹ್ಮ್.
ಅದು ಬಿಟ್ರೆ ಇನ್ನೇನು ಮಾಡಲಿಲ್ಲ ಅವ್ರು ವಿಡಿಯೋನ.
ಹ್ಮ್. ಅವ್ರು ರಿಕವರಿ ಆಗದೇ ಆಗದಲ್ಲ ಈಗ.
ಹಂಗೆ ನಮಗೆ ಧರ್ಮದ ವಿರುದ್ಧ ಬಂದರೆ ಫ್ರೆಂಡ್ಸು ಈಗ ಯಾರು ಮ್ಯಾಟ್ರ್ ಆಗಲ್ಲ ನನಗೆ.
ಹ್ಮ್. ಹ್ಮ್.
ನಮ್ಮ ಫ್ರೆಂಡ್ ಕೇಳಿ, ಇಲ್ಲಿ ಧರ್ಮದ ವಿರುದ್ಧ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ವಿರುದ್ಧ ಬಂದರೆ ನಮಗೆ ಮ್ಯಾಟ್ರ.
ನೀವು ಧರ್ಮದ ವಿರುದ್ಧ ಧರ್ಮದ ಪರ ಹೋರಾಡ್ತಿದ್ದೀರಾ, ಓಕೆ, ಅದೆಲ್ಲ ಸರಿನೇ, ನಮ್ ತಪ್ಪು ಎಲ್ಲ ಧರ್ಮ ಉಳಿಸ್ಬೇಕು, ಹೌದು.
ಹ್ಮ್ ಹ್ಮ್
ಆದ್ರೆ ಬಟ್ ಅದ್ ಏನ್ ನ್ಯಾಯ ಸಿಗ್ಬೇಕಲ್ವಾ, ಅದ್ ಸಿಗ್ಲೇಬೇಕು ತಾನೆ.
ಹ್ಮ್ ಗೊತ್ತಾ ನಿಮ್ಗೆ, 1,500 ಪುಟ ಓದಿದ್ದೀನಿ ನಾನು
ಒಂದು ವಾರ ಓದಿದ್ದೀರಾ?
ಬ್ರೋ.
ಇನ್ನು ಎಷ್ಟು ಓದ್ಬೇಕು?
ಈಗ ಬನ್ನಿ ಇಬ್ರು ಡಿಬೇಟ್ ಕುತ್ಕೊಳ್ಳೋಣ.
ಹ್ಮ್.
ಕುತ್ಕೊಳ್ಳೋಣ.
ಹ್ಮ್.
ನಾನು ನಿಮ್ಗೆ 8,500 ಪುಟ ಐತೆ.
ಹ್ಮ್.
ಅದರಲ್ಲಿ FSL report, post mortem report, Santosh Rao ಹೇಳಿಕೆ ಅಂದ್ರೆ ಸಂತೋಷ್ ರಾವ್ ಸ್ಟೇಟ್ಮೆಂಟು, ಮತ್ತೆ CBI statement, ಮತ್ತೆ CBI reports ಎಲ್ಲ ನಿಮ್ಮ ಮುಂದೆ ತಂದಿಡ್ತೀನಿ.
ಹ್ಮ್. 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 ಹ್ಮ್.
ಈ ಪೇಜಲ್ಲಿ ಇಂಥದಾದ ಏನು ಹೇಳಿ ಬ್ರೋ ಅಂತೇಳು ನಾನು ಹೇಳ್ತೀನಿ.
ಹ್ಮ್. ಹ್ಮ್.
ಬ್ರೋ, ಸಂತೋಷ್ ರಾವ್ ನಿರಪರಾಧಿ ಅಲ್ಲ.
ಯಾರದು?
ಸಂತೋಷ್ ರಾವ್, ಹಾ, ಈ ಸಂತೋಷ್ ರಾವ್ ಯಾರು ಅಂತ ಗೊತ್ತಿಲ್ದಾನೆ ನ್ಯಾಯ ಕೇಳ್ತಾ ಇದ್ದೀರಾ ನೀವೆಲ್ಲ ಸೌಜನ್ಯ ಪರ ಹೋರಾಟಗಾರರು.
<laughs> ಹ್ಮ್.
ಸಂತೋಷ್ ರಾವ್ ಮೇನ್ ವಿಟ್ನೆಸ್, ಅವನೇ ಆರೋಪಿ ಅಂತ ಹೊರಗಡೆ ಹಾಕಿದ್ದು.
ಹ್ಮ್. ಹ್ಮ್.
ಸೌಜನ್ಯಗೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಅವನ್ನ ನಿರಪರಾಧಿ ಅಂತ ಬಿಟ್ರು. ನಿರಪರಾಧಿ ಅಲ್ಲ ಅವನು, ಬೆನಿಫಿಟ್ಸ್ ಆಫ್ ಡೌಟ್ ಮೇಲೆ ಬಿಟ್ಟಿದ್ದವನ. ಅವ್ನು ನಿರಪರಾಧಿ ಅಲ್ಲ, ಕೋರ್ಟ್ ಪ್ರಕಾರ ನಿರಪರಾಧಿನೂ ಅಲ್ಲ ಅವನು.
ಹ್ಮ್.
Benefits of doubt. ಯಾರು ವಿಟ್ನೆಸ್ಗಳು ಹೇಳಬೇಕಿತ್ತೋ ಸಾಕ್ಷಿನ ಅವರೆಲ್ಲ ಉಲ್ಟಾ ಹೊಡೆದ್ಬಿಟ್ರು. ಇವನೆಲ್ಲ ಆರೋಪಿ, ಇವ್ರು ಮೂರ್ ಜನ ಆರೋಪಿಗಳು ಅಂತ ಅನ್ನೋಕ್ ಶುರು ಮಾಡಿದ್ರು. ಕೋರ್ಟ್ ಏನ್ ಮಾಡುತ್ತೆ?
ಹ್ಮ್.
ಇದೊಂದೇ ದೊಡ್ಡ ಜಾಲನೇ ಐತೆ.
ಹ್ಮ್.
ನಿಮ್ಗೆಲ್ಲ ನಿಮಗೆ ಅರ್ಥನೂ ಆಗುದಿಲ್ಲ, ಅರ್ಥನೂ ಮಾಡ್ಕೊಳ್ಳೋದಿಲ್ಲ. ಇಷ್ಟೆಲ್ಲ ಆಯ್ತಲ್ಲ,
ಹ್ಮ್.
ಒಂದೊಂದ್ ಕತೆ ಹೇಳೋಕ್ ಶುರು ಮಾಡಿದ್ರಲ್ಲ, ಒಂದ್ ಮೂಳೆನಾದ್ರು ಸಿಗ್ಬೇಕು ತಾನೆ.
ಹ್ಮ್. ಹ್ಮ್. ಅಲ್ಲಿ ಭೀಮ ಒಬ್ನೇ ಇದ್ನ?
ಬ್ರೋ, ಭೀಮಾ ಒಬ್ನೇ ಅಲ್ಲಕ್ಕೆ ಅಲ್ಲ ಬ್ರೋ, ಇವನಿಂದ ದೊಡ್ಡ ಷಡ್ಯಂತ್ರ ನಡೆದೈತೆ ಬ್ರೋ.
ಇಬ್ರಾ?
ಸಮೀರ್ ವಿಡಿಯೋ ಮಾಡೋನೆ ಅಂತ ನಿಮ್ಗೆ ಹೆಂಗ್ ಗೊತ್ತಾಯ್ತು?
ಯಾವುದು
ಸೌಜನ್ಯನ್ ಫಸ್ಟ್ ವಿಡಿಯೋ ಮಾಡೋನೆ ಅಂತ.
ವೈರಲ್ ಆಯ್ತದ?
ಹಾ,
ವೈರಲ್
ವೈರಲ್ ಹೆಂಗಾಯ್ತು? ಟ್ರೋಲ್ ಪೇಜಲ್ಲಿ ನೋಡಿದ್ರಾ?
ಯೂಟ್ಯೂಬು,
ಸೊ ಫಸ್ಟ್ ನಿಮ್ಗೆ ಹೆಂಗ್ ಗೊತ್ತಾಯ್ತು ಬ್ರೋ ಇಂಥದ್ದೊಂದು ವಿಡಿಯೋ ಬಂದೈತೆ ಅಂತ?
ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಹಾಕಿದ್ರಲ್ಲ ಬ್ರೋ.
ಫಸ್ಟು ನಾನು ನೋಡಿದ್ದು ಹೆಂಗೆ ಗೊತ್ತಾ?
ಹ್ಞೂ
ಒಂದು ಟ್ರೋಲ್ ಪೇಜಲ್ಲಿ.
ಹ್ಞೂ
ನಮ್ಗೆ ಅಭಿ ಎಲ್ಲ ಹೇಳಿಲ್ವಾ? ಅಭಿ ನಂಗೆ ಮೊದಲೇ ಪರಿಚಯ ಚೆನ್ನಾಗಿ ನನಗೆ. ಇದು ಚಂದನ್ ಗೌಡ್ರದ್ದು ಇದು ಬಟ್ಟೆ ಅಂಗಡಿಗೆ ಬಂದಿದ್ದ.
ಹ್ಞೂ
ಚಂದನ್ ಗೌಡ್ರು ವಿಡಿಯೋ ಶೂಟ್ ಮಾಡಿ ಎಡಿಟ್ ಮಾಡ್ಕೊಡೋಕೆ
ಹ್ಞೂ ಹ್ಞೂ
5 ಅವರ್ ಡಿಸ್ಕಸ್ ಮಾಡಿದೀವಿ, ಇದ್ರ ಬಗ್ಗೆ ಮಾತಾಡಿದ್ವಿ.
ಹ್ಞೂ
ಅವಾಗ ನಾನು ಇನ್ನೂ ಧರ್ಮಸ್ಥಳದ ಪರ ಹೋಗಿರಲಿಲ್ಲ.
ಹ್ಞೂ
ಹೆಂಗ್ ಬ್ರೋ, ಏನ್ ಬ್ರೋ, ಅವತ್ತು ಅವನ ಜೊತೆ ಕೆಲಸ ಮಾಡಿದ್ದು 300 ಟ್ರೋಲ್ ಪೇಜ್.
ಹ್ಞೂ ಹ್ಞೂ
ಅವ್ನು ಏನೇನು ವೈರಲ್ ಆಗಿರ್ಲಿಲ್ಲ. ಅವತ್ತವನ ಜೊತೆ ಕೆಲಸ ಮಾಡಿದ್ದು ಅವನೊಬ್ನೇ ಅಲ್ಲ, ಸಮೀರ್ ಒಬ್ನೇ ಅಲ್ಲ,
ಹ್ಞೂ ಹ್ಞೂ
ಅವನ ಜೊತೆ ಕೆಲಸ ಮಾಡಿದ್ದು 300 ಟ್ರೋಲ್ ಪೇಜ್, ಹತ್ತತ್ರ 50ರಿಂದ 60 ಜನ ಕ್ರಿಯೇಟರ್ಸು.
ಹ್ಞೂ ಆಹಾ.
ಬ್ರೋ ಎಲ್ಲಿದ್ದೀರಿ ಬ್ರೋ? ಇವೆಲ್ಲ ಅರ್ಥ ಮಾಡ್ಕೊಳ್ಳಿ ಬ್ರೋ. ಅಭಿ ಬ್ರೋನೇ ನನ್ಗೆ ಹೇಳಿರೋದು, ಯುನೈಟೆಡ್ ಮೀಡಿಯಾ ಸಣ್ಣಕೊನಲ್ಲ.
ಹ್ಞೂ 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 ಹ್ಞೂ
ಅದಕ್ಕೆ ಅವನ ಮೆಥಡ್ನೇ ನಾವು ಫಾಲೋ ಮಾಡ್ತಾ ಇರೋದು. ಅವ್ನು 300 ಮಾಡಿಸಿದ್ರೆ ನಾವು ಮಿನಿಮಮ್ 500 ಟ್ರೋಲ್ ಪೇಜ್ನ ರೆಡಿ ಮಾಡ್ತಾ ಇರೋದು. ಅಂದರೆ ಎಲ್ಲ ಚೆನ್ನಾಗಿರೋ ಟ್ರೋಲ್ ಪೇಜ್ಗಳಿಗೆ, ಹಿಂದೂ ಪರ ಅವು ಇವು ಇರ್ತಾವಲ್ಲ ಅವು
ಹ್ಞೂ ಅವ್ನು ಮಾಡ್ಸಿದ್ದು ಯಾವ ಥರ?
ಪೋಸ್ಟ್ಗಳು ಹಾಕ್ಬೇಕು, ಅದ್ರ ಬಗ್ಗೆ ವಿಡಿಯೋಗಳು ಬಿಡಬೇಕು,
ಹ್ಞೂ
ಜನಗಳಿಗೆ ಇಂಥ ವಿಡಿಯೋ ಬಂದೈತೆ ಅಂತ ತಿಳ್ಸಕ್ಕೆ ಟ್ರೈ ಮಾಡಬೇಕು.
ಹ್ಞೂ ಹ್ಞೂ ಆದರೂ ಅದು ನಿಜವಾದ ಆರೋಪಿ ಯಾರು?
ಸಂತೋಷ್ ರಾವ್.
ಅವನಿಗೆ ಗೆಲ್ಲವನೇ
ಎಲ್ಲಿದ್ದಾನೋ ಗೊತ್ತಿಲ್ಲ.
ಜೈಲಲ್ಲಿಲ್ಲ.
ಬಿಟ್ಟು ಬ್ರೋ, ಬೆನಿಫಿಟ್ಸ್ ಆಫ್ ಡೌಟ್ ಮೇಲೆ.
ಹ್ಞೂ
ಹ್ಮ್.
ಏನಪ್ಪ,
ಈಗ ನೀವು ಕೈ ಜೋಡಿಸ್ತೀರಾ
ಏನಕ್ಕೆ?
ಈ ವಿಡಿಯೋಗೆ?
ಹ್ಞೂ ತಲಾ ಬಳ ಗೊತ್ತಿಲ್ಲ ಯಾವುದು
ನಾನು ಹೇಳ್ತಾ ಇರೋದು ಧರ್ಮಸ್ಥಳದ ವಿಡಿಯೋಗಲ್ಲ, ಧರ್ಮಸ್ಥಳಕ್ಕೆ ಈಗಾಗಲೇ ಲವ್ ಜಿಹಾದ್ ವಿಡಿಯೋಗೆ.
ಅದೇ. ಹ್ಞೂ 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 ಮಾಡಿ. ಹೋದ್ಸತಿ ಹಾಕಿಲ್ದಿವ ವೀಡಿಯೋನ?
ಅದು ಬೇರೆ, ಇದು ಬೇರೆ.
ಹ್ಞೂ.
ಈ ಕೇಸಲ್ಲಿ ನೇಹನ ತಗೋದೇ ಇಲ್ಲ.
ಅಂದರೆ?
ನೇಹನ ಈ ಕೇಸಲ್ಲಿ ತಗೊಳ್ಳೋದೇ ಇಲ್ಲ. ಈ ವಿಡಿಯೋದಲ್ಲಿ ನೇಹನ ಬಳಸೋದೇ ಇಲ್ಲ.
ಮತ್ತೆ?
ಇನ್ನು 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 ಕರುಳು ಕಿತ್ತೋಗುವಂತ ಕೇಸವೆ.
ಮತ್ತೆ ಲವ್ ಜಿಹಾದ್ ಬಗ್ಗೆ.
ನಿನ್ನೆ ನೋಡ್ಬಿಟ್ಟು ನನಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು.
ಹಾಂ ಹಾಂ. ಹಾಂ ಹಾಂ.
ಸ್ಕ್ರಿಪ್ಟ್ ರೈಟಿಂಗ್ಗೆ ಅದೆಲ್ಲ ಟ್ರಾನ್ಸ್ಫರ್ ಮಾಡ್ತಾ ಇದೀವಿ.
ಹ್ಞೂ
ಸ್ಕ್ರಿಪ್ಟ್ ರೈಟ್ ಬರೆಯೋರು ಹೆಂಗ್ ಬೇಕೋ ಹಂಗೆ ಬರೀತಾರೆ.
ಹ್ಞೂ
ಆಮೇಲೆ ಇನ್ನೊಂದು ಗೊತ್ತಿರಲಿ ಬ್ರೋ, ಇದೇನಕ್ಕೆ ವೈರಲ್ ಆಗಿದೆ ಅಂತ ಒಂದು ಕಾನ್ಫಿಡೆನ್ಸ್ ಅಂದ್ರೆ AI.
ಹ್ಞೂ
ಇನ್ನೊಂದು, ನಾನು ಒಂದಿನ ಫುಲ್ಲು ಶೂಟಿಂಗ್ಗೆ ಕೇಳಿದ್ದೀನಿ.
ಹ್ಞೂ
ಒಂದಿನ ಶೂಟಿಂಗ್ಗೆ
ಹ್ಞೂ ಹ್ಞೂ
ಸ್ಕ್ರಿಪ್ಟ್ ರೈಟರ್ ನನ್ನ ಜೊತೆ ಇರ್ತಾರೆ.
ಹ್ಞೂ
ಇದು ಹೆಂಗಾಯ್ತದೆ ಗೊತ್ತಾ ಬ್ರೋ?
ಹ್ಞೂ.
ನಾವೇನಕ್ಕೆ 5,000 ಕೇಳಿದ್ರು ಅವರು ಅಂತ ಅಂದ್ರೆ, ಫಿಲಮ್ ತರ.
ಶೂಟ್ ಮುಗಿಯೋದಾಗ ನಿಮ್ಮ ಜೊತೆ ಇರ್ತಾರಾ? ಹ್ಞೂ ಹ್ಞೂ
ಫಿಲಮ್ ತರ ಇದು.
ಹ್ಞೂ
ಯಾವುದನ್ನ ಯಾವ ತರ ಎಕ್ಸ್ಪ್ಲೈನ್ ಮಾಡಬೇಕು ಅಂತ ಅವ್ರು ಹೇಳ್ಕೊಡ್ತಾರೆ, ಯಾವ ಫೀಲಿಂಗ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡಬೇಕು ಅಂತ.
ಹ್ಞೂ ಹ್ಞೂ.
ಸಮೀರ್ದು ಹಂಗೆ ಆಗಿದ್ದು.
ಸಮೀರ್ ಸ್ಕ್ರಿಪ್ಟ್ ಬರ್ಸೋಣ?
ಹ್ಮ್.
ಸಮೀರು.
ಹ್ಞೂ, ಅವನು ಸ್ಕ್ರಿಪ್ಟ್ ಬ್ರೋ, ಅವರೆಲ್ಲ ಸ್ಕ್ರಿಪ್ಟ್ ಬರ್ಸಿರ್ತಾರೆ ಬ್ರೋ. ನೀವೇ ನನ್ ಇವತ್ತು ಸಂದೀಪ್ ಟೆಕ್ ಇನ್ ಕನ್ನಡ ಪ್ರತಿಯೊಂದು ವಿಡಿಯೋಗೂ ಸ್ಕ್ರಿಪ್ಟ್ ರೈಟರ್ ಅವನೇ.
ಅದು ಫುಲ್ ಏನು ಮಾತಾಡಬೇಕು ಅದೆಲ್ಲ ಇರ್ತದೆ.
ಹ್ಮ್ ಬ್ರೋ.
ಹಾಂ ಹಾಂ.
ಒಂದು ಫಿಲಮು, ಫಿಲಮ್ನ ಹೆಂಗ್ ಬೇಕಂಗ್ ಮಾಡ್ಬಿಡಲ್ಲ, ಅದಕ್ಕೊಂದು ಸ್ಕ್ರಿಪ್ಟ್ ಬರ್ದಿರ್ತಾರೆ, ಹಿಂಗೆ ಹೋಗ್ಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಅದು ವಿಡಿಯೋ ಹಿಂಗೆ ಹೋಗ್ಬೇಕು, ಇದಾದ್ಮೇಲೆ ಇದೇ ಮಾತಾಡ್ಬೇಕು ಅಂತ ಇರ್ತದೆ.
ಹ್ಞೂ
ಅವ್ರು ಬಂದು ಹೇಳ್ಕೊಡ್ತಾರೆ ಯಾವ ಫೀಲಿಂಗ್ ಅಲ್ಲಿ ಮಾತಾಡ್ಬೇಕು ಅಂತ.
ಹ್ಞೂ
ಇನ್ನು ಕರುಳು ಕಿತ್ತೋಗುವಂತ ಕತೆಗಳಿವೆ.
ಹ್ಞೂ ಹ್ಞೂ
ಮತ್ತೇನ್ ಗೊತ್ತಾ ಬ್ರೋ, ಇಡೀ ಇಂಡಿಯಾದಲ್ಲಿ ಮೊದಲನೇ ಯೂಟ್ಯೂಬರ್ ಅದ್ರ ವಿರುದ್ಧ ಮಾತಾಡೋಣ.
ಹ್ಞೂ. ಯಾರು?
ನಾನು.
ಯಾವುದ್ರ ಬಗ್ಗೆ?
ಲವ್ ಜಿಹಾದ್.
ಆ ವಿಡಿಯೋ ರಿಲೀಸ್ ಆಗ್ಬಿಟ್ರೆ?
ಆಗಲ್ಲ.
ಹಿಂಗೆ?
ಬ್ರೋ, ಇವಾಗ ಎಷ್ಟು ಪ್ಲಾನ್ ಮಾಡಿದೀನಿ ಅನ್ಕೊಂಡಿದೀರಿ?
ಹ್ಞೂ
ಕೇಳಿ, ಆ್ಯಸ್ ಯೂಸಲ್ 400ರಿಂದ 500 ನೀವೊಬ್ಬ ಕ್ರಿಯೇಟರು.
ಹ್ಞೂ
ದೊಡ್ಡ ದೊಡ್ಡವರು ಒಂದು 10 ಜನ ಇದ್ರ ಬಗ್ಗೆ ವಾಯ್ಸ್ ರೈಸ್ ಮಾಡ್ತಾರೆ.
ಹ್ಞೂ
ಚಕ್ರವರ್ತಿ ಸೂಲೆಬೆಲೆ ಆಗಿರ್ಬೋದು, ಹಿಂದೂ ಪರದಲ್ಲಿ ದೊಡ್ಡ ದೊಡ್ಡವರು, ನಮ್ಮ ಕೃಷ್ಣ ಆಗಿರ್ಬೋದು, ಗುರುಪಾರ್ ಆಗಿರ್ಬೋದು, ಮತ್ತೆ ನಮ್ಮ ಒಟ್ಟಲ್ಲಿ ಹಿಂದೂಗಳು, ಹಿಂದೂ ದೊಡ್ಡ ದೊಡ್ಡ ಪೇಜ್ ಅವಲ್ಲ, ಅದರಲ್ಲೆಲ್ಲ ವಾಯ್ಸ್ ರೈಸು ಸಡನ್ ವಾಯ್ಸ್ ರೈಸ್ ಆಗೋಕೆ ಶುರು ಆಯ್ತದೆ 1 ಅವರ್ ಆದಮೇಲೆ.
ಹ್ಞೂ ಹ್ಞೂ ಹ್ಞೂ
ವಿಡಿಯೋ ಬಿಟ್ಟು 1 ಅವರ್ ಆದಮೇಲೆ, ವಿಡಿಯೋ ಬಿಟ್ಟು 30 ಮಿನಿಟ್ಸ್ ಆದಮೇಲೆ ಪ್ರತಿಯೊಂದು ಟ್ರೋಲ್ ಪೇಜಲ್ಲೂ ಆ್ಯಕ್ಟಿವ್ ಆಗೋಕೆ ಶುರು ಆಯ್ತದೆ.
ಹ್ಞೂ ಹ್ಞೂ
400 ಟ್ರೋಲ್ ಪೇಜು ಅಂತಲೇ ಅನ್ಕೊಳ್ಳಿ. ನಮ್ಮ ಟಾರ್ಗೆಟ್ 500 ಇರೋದು, 400 ಟ್ರೋಲ್ ಪೇಜು ಅಂತಲೇ ಅನ್ಕೊಳ್ಳಿ,
ಹ್ಞೂ ಹ್ಞೂ
ಸರಿನಾ?
ಹ್ಞೂ.
400 ಟ್ರೋಲ್ ಪೇಜಲ್ಲಿ ಬ್ಯಾಕ್ ಟು ಬ್ಯಾಕ್ ವೀಡಿಯೋಗಳು ಪುಷ್ ಆಯ್ತಾ ಇದ್ರೆ, ಇತ್ತಾಗೆ ದೊಡ್ಡ ದೊಡ್ಡ ಕ್ರಿಯೇಟರ್ಸ್ ಮಾತಾಡ್ತಾರೆ, ವಿಡಿಯೋ ಏನಾದದ್ದು ಸೋಷಿಯಲ್ ಮೀಡಿಯಾದಲ್ಲಿ
ಆಯಿತು ವೈರಲ್ಲು.
ವೈರಲ್ ಆಯ್ತದಲ್ವಾ?
ಹ್ಞೂ.
ವೈರಲ್ ಆಯ್ತದಂಗೆ ಏನಾಗ್ಬಿಡುತ್ತೆ ಅಂತ ಹೇಳ್ತೀನಿ ನೋಡಿ. ಸುಮೋಟೋ ಕೇಸ್ ಆ್ಯಡ್ ಮಾಡ್ಕೋತಾರೆ
ಅಂದರೆ?
ಪೊಲೀಸ್ನವರು, ಸ್ವಇಚ್ಛೆ ಕೇಸ್ ಆ್ಯಡ್ ಮಾಡ್ಕೋತಾರೆ. ಅಂದರೆ ಧರ್ಮ ಧರ್ಮಗಳ ಮಧ್ಯೆ ತಂದಿಡುವಂತಹ ಕೆಲಸ ಆಗ್ತಾ ಇದೆ ಈ ವಿಡಿಯೋಯಿಂದ ಅಂತ.
ಹ್ಞೂ ಹ್ಞೂ
ಸುಮೋಟೋ ಕೇಸ್ ಆ್ಯಡ್ ಮಾಡ್ಕೋತಾ ಇದ್ದಂಗೆ, ಅವ್ರು ಆ್ಯಡ್ ಮಾಡ್ತಾ ಇದ್ದಂಗೆ ಮೊದಲು ಬರೋದು ನಮ್ಮ ಮನೆಗೆ.
ಹ್ಞೂ
ನಮ್ಮ ಮನೆಗೆ ಬರ್ತಾ ಇದ್ದಂಗೆ, ನಾನು ಮನೇಲಿ ಇರೋಲ್ಲ ನಾನು.
ಹ್ಞೂ
ನಾನು ಇರೋದೇ ಈಗ ನಾನು ಅದು ಇವಾಗ ಪುನೀತ್ ಕೆರಳಿ ಅವ್ರ ಜೊತೆ ನಾನು ಇರೋದು ಈಗ.
ಹ್ಞೂ
ಪುನೀತ್ ಕೆರಳಿ ಅವ್ರ ಜೊತೆನೇ ನಾನು ಇರೋದು.
ಹ್ಞೂ.
ಅವ್ರ ಸೋಷಿಯಲ್ ಮೀಡಿಯಾ ಅಕೌಂಟೆಲ್ಲ ನಾನೇ ಹ್ಯಾಂಡಲ್ ಮಾಡ್ತಾ ಇರೋದು ಈಗ.
ಯಾರವರು?
ಹಿಂದೂ ಪರ ಹೋರಾಟಗಾರ.
ಹ್ಞೂ ಹ್ಞೂ
ಬಜೆಟ್ ಎಲ್ಲ ಅವ್ರದ್ದೇ.
ಹ್ಞೂ ಹ್ಞೂ
ಫಸ್ಟು ನನ್ನ ಫೋನ್ ಟ್ರ್ಯಾಕ್ ಮಾಡ್ತಾರೆ.
ಹ್ಞೂ
ಫೋನ್ ಆನ್ ಅಲ್ಲೇ ಇರುತ್ತೆ.
ಹ್ಞೂ.
ಫೋನ್ ಟ್ರ್ಯಾಕ್ ಮಾಡ್ತಾರೆ, ಬರ್ತಾರೆ.
ಚೆನ್ನಾಗೈತೆ.
ಹಾಂ, ಬಂದ್ಬಿಟ್ಟು
ಹ್ಞೂ. ಹೇಳಿ.
ಅರೆಸ್ಟ್ ಮಾಡೋಕೆ ಟ್ರೈ ಮಾಡ್ತಾರೆ. ನನ್ನ ಪ್ರಕಾರ ಸಮೀರ್ ಮಾಡ್ತಪ್ಪ ನಾನು ಮಾಡಲ್ರು ಅಂತ ಅನ್ಕೊಂಡಿದ್ದೀನಿ.
ಹ್ಞೂ
ಎಲ್ಲ ಪ್ರಿಪ್ರೇಷನ್ ಆಗಿ on the spot arrest ಮಾಡೋಕೆ ಟ್ರೈ ಮಾಡ್ತಾರೆ.
ಹ್ಞೂ
ಕೆಲವು ಮುಸ್ಲಿಂ ಮುಖಂಡರುಗಳೆಲ್ಲ ವೈರಲ್ ಆಯಿತು ಅಂತಂದರೆ, ಸಮೀರ್ ರೇಂಜ್ಗೆ ಆಗಲಿಲ್ಲ ಅಂದ್ರೆ ಒಂದು ರೇಂಜ್ ವೈರಲ್ ಆಯಿತು ಅಂದರೆ ಪ್ರೆಷರ್ ಹಾಕೋಕೆ ಶುರು ಮಾಡ್ತಾರೆ.
ಹ್ಞೂ
ವಿಡಿಯೋ ಡಿಲೀಟ್ ಮಾಡ್ಸೋಕೆ ಅರೆಸ್ಟ್ ಗಿರೆಸ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಇಷ್ಟು ನಮ್ಮ ಪ್ಲ್ಯಾನಲ್ಲಿರೋದು. ಹಾಂ,
ಹ್ಞೂ
ಇದೇನಾದರೂ ನೈಟ್ ಆದರೆ ಸ್ವಲ್ಪ ಕಷ್ಟ ಆಗೋಯ್ತದೆ. ನೈಟ್ ಆದರೆ ಅಪ್ಸ್ಕೊಂಡು ಗಿಪ್ಸ್ಕೊಂಡು ಆಗಬೇಕು, ಅದೆಲ್ಲ ಬಿಡಿ.
ಹ್ಞೂ.
ಬಟ್ ಬೆಳಗ್ಗೆ ಹೊತ್ತಾದರೆ ಹೈಕೋರ್ಟ್ ಲಾಯರ್ಸ್ ಅವರೇ ಪುನೀತ್ ಕೆರಳಿ ಅವ್ರಿಗೆ.
ಏನೇಳಿ?
ಹೈಕೋರ್ಟಲ್ಲಿ ಲಾಯರ್ಸು
ಹ್ಞೂ
ಅವರು ಸ್ಟೇ ಆರ್ಡರ್ ಇರ್ತಾರೆ.
ಹ್ಞೂ
ನಾನು ಮಾತಾಡಿರೋದಕ್ಕೆಲ್ಲ ದಾಖಲೆಗಳಿದೆ.
ಹ್ಞೂ.
ಸಮೀರ್ ಥರ ಯಾರು ಬಿಡಂಗಿ ಆಗಲ್ಲ ನಾನು.
ಹಾಂ.
ಸಮೀರ್ ಥರ ಯಾರು ಬಿಡಂಗಿ ಆಗಲ್ಲ ನಾನು.
ಹ್ಞೂ
ನಾನು ಮಾತಾಡಿರೋದಕ್ಕೆ ದಾಖಲೆ ಇರುತ್ತೆ.
ಹ್ಞೂ
ನಾನು ಲಾಯರ್ ಹತ್ರ ಮಾತಾಡಿದ್ದು ಮಿನಿಮಮ್ 20 ದಿನ ಹೋಲ್ಡ್ ಮಾಡಿಸ್ಬೇಕು ನೀವು ವಿಡಿಯೋ ಡಿಲೀಟಿಂಗ್ ಅಂತ.
ಹ್ಞೂ ಹ್ಞೂ.
ಅದು ಲಾಯರ್ ಕೆಲಸ, ಲಾಯರ್ ಮಾಡ್ಕೋತಾರೆ.
ಅಂದರೆ ವೀಡಿಯೋ ಡಿಲೀಟ್ ಆಗಲ್ಲ 20 ದಿನ.
20 ದಿನ ಮಿನಿಮಮ್ ಅವ್ರು ಹೋಲ್ಡ್ ಮಾಡ್ತಾರೆ.
ಹ್ಞೂ
ಕ್ರಿಟಿಕಲ್ ಆದರೆ 20 ದಿನ ಹೋಲ್ಡ್ ಮಾಡ್ತಾರೆ.
ಹ್ಞೂ
ನಾರ್ಮಲ್ ಕೇಸ್ ಥರ ಇವಾಗ ಈಗ ನಾರ್ಮಲ್ ಎಲ್ಲ ಹಿಂದೂಗಳ ಕೇಸ್ ಥರ ಆದರೆ ವಿಡಿಯೋ ಡಿಲೀಟ್ ಮಾಡಿಸ್ತಾರೆ, ಟ್ರೈ ಮಾಡ್ತಾರೆ.
ಹ್ಞೂ.
ತುಂಬ ಸಮೀರ್ ಲೆವೆಲ್ ಕ್ರಿಟಿಕಲ್ ಆಯಿತು ಅಂತಂದರೆ 15 ದಿನ ಅಷ್ಟೇ.
ಹ್ಞೂ ಹ್ಞೂ
ಬಟ್ ಒಂದು ಕೇಸು ಇದಾಗಿ ಫಸ್ಟ್ ಹೈರಿಂಗ್ ಆಗಿ ಸೆಕೆಂಡ್ ಹೈರಿಂಗ್, ಫಸ್ಟ್ ಹೈರಿಂಗ್ ಆದಮೇಲೆ ಸೆಕೆಂಡ್ ಹೈರಿಂಗಲ್ಲಿ ಯಾವುದೇ ವಿಡಿಯೋ ಆದರೂ ಡಿಲೀಟ್ ಮಾಡೋಕ್ಕೆ ತೀರ್ಮಾನ ಮಾಡೋದು. ಫಸ್ಟ್ ಹೈರಿಂಗಲ್ಲಿ ಕೇಸ್ ದಾಖಲಾಯ್ತದೆ.
ಹ್ಞೂ
ಅದಾದ 15 ದಿವಸಕ್ಕೆ ಸೆಕೆಂಡ್ ಹಿಯರಿಂಗ್ ಆಗೋದು. 15 ದಿನ ಮಿನಿಮಮ್ ವಿಡಿಯೋ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ
ಅಷ್ಟೇ ಅಷ್ಟೇ ಈಗ ಪ್ಲಾನ್ ಇರೋದು. ಬಟ್ ನನ್ನ ಪ್ರಕಾರ ವೈರಲ್ ಆಯ್ತದೆ ಅಂತ ಅನ್ಕೊಂಡಿದ್ದೀನಿ.
ಹ್ಞೂ ಇದು ಗ್ಯಾಲರಿ ಇದ್ದರೆ ಎಲ್ಲರ ಫೋನಲ್ಲೂ
ಹ್ಞೂ.
ಗ್ಯಾಲರಿ ಇದ್ದರೆ ಅದನ್ನು ಡಿಲೀಟ್ ಮಾಡ್ಬೋದು ಅವರು.
ಅದಾಗೋದಿಲ್ಲ.
ಹ್ಞೂ ಹ್ಞೂ
ಅವಾಗ ನೀವು ಅಪ್ಲೋಡ್ ಮಾಡಿ,
ಹ್ಞೂ
ನಿಮಗೆ ಸಪ್ರೇಟ್ ಕಳಿಸ್ಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ನಿಮ್ಮೆಲ್ಲದ ಕೇಸ್ ಬೀಳಲ್ಲ.
ಹ್ಞೂ ಹ್ಞೂ ಹ್ಞೂ
ಸಮೀರ್ ವಿಡಿಯೋ ಅಷ್ಟು ಚೆನ್ನಾಗಿ ಹಾಕಂದವ್ರು, ಅವ್ರ ಮೇಲೆಲ್ಲ ಕೇಸ್ ಬೀಳುತ್ತಾ? ಆಗಲ್ಲ.
ಹ್ಞೂ ನೀವು ಹಾಕಿದ್ರಲ್ಲ, ಅವಾಗ ಏನಾಗಿತ್ತು?
ಅದೇನು ವೈರಲ್ ಆಗಿಲ್ಲ.
ಸಮೀರ್ ವಿಡಿಯೋನ?
ಬಟ್ ಯಾವುದು?
ಸಮೀರ್ ವಿಡಿಯೋ ನೀವು ಹಾಕಿ.
ಹ್ಞೂ, ಅದು ರಿಮೂವ್ ಮಾಡಿಸ್ಬಿಟ್ರು.
ಏಕೆ?
ಗೊತ್ತಿಲ್ಲ
ಹ್ಞೂ
ಎಲ್ಲಿಂದ ರಿಮೂವ್ ಆಯಿತು ಅಂತ.
ಹ್ಞೂ ಹ್ಞೂ
ಅಷ್ಟೇ ಬರ, ಇನ್ನೇನಿಲ್ಲ. ಪ್ಲ್ಯಾನ್ ಚೆನ್ನಾಗಿದೆ ಅಲ್ವಾ?
ಹ್ಞೂ ಚೆನ್ನಾಗೈತೆ.
ಹ್ಞೂ.
ಮಾಡ್ತೀನಿ.
ನಿಮ್ಮ ಪ್ರಕಾರ ಏನಂತ?
ಹ್ಞೂ
ಬಟ್ ಇಷ್ಟು ದೊಡ್ಡ ಪ್ಲ್ಯಾನ್ ಫಸ್ಟ್ ವಿಡಿಯೋ ಅಂತ ಮಾಡಿರ್ಲಿಲ್ಲ ನಾನು. ಸುಮ್ಮನೆ ಬಿಟ್ಟು ಹಿಡ್ಕೊಂಡು ಅದ್ರ ಪಾಡಿಗೆ ವೈರಲ್ ಆಯ್ತದೆ ಅನ್ಕೊಂಡಿದ್ದೆ.
ಹ್ಞೂ ಅದೇ AI video editing ಎಲ್ಲ ಚೆನ್ನಾಗಿ ಮಾಡ್ತಾರೆ.
ಹ್ಞೂ.
ಅದೇ ಮತ್ತೆ ಅವರು ಮನೂರ್.
ಎಕ್ಸ್ಪ್ಲೇನು ನೆಕ್ಸ್ಟ್ ಲೆವೆಲ್ ಇರ್ತದೆ.
ಹ್ಞೂ
ಒಂದು ದಿನ ಶೂಟಿಂಗ್ ನಡೆಯೋದ್ರಿಂದ.
ಹ್ಞೂ
ಹ್ಞೂ.
ಪಕ್ಕ ಓಡೇ ಓಡ್ತದೆ. ಎಷ್ಟು ನಿಮಿಷದ್ದು?
25 ನಿಮಿಷದಿಂದ 30 ನಿಮಿಷ.
ಹ್ಞೂ ಓಡ್ತದೆ ಮತ್ತೆ.
ಸಪ್ರೇಟು ಸ್ಕ್ರಿಪ್ಟ್ ರೈಟರ್ ಇರ್ತಾರಂತವ್ರು.
ಹ್ಞೂ
ಒಂದು ಕಡೆ ಸಪ್ರೇಟ್ ಸ್ಕ್ರಿಪ್ಟ್ ರೈಟರ್ ಇರ್ತಾರ, ಅವ್ರು ಹೆಂಗೆ ಮಾತಾಡಬೇಕು ಅಂತ ಹೇಳ್ಕೊಡ್ತಾರೆ, ಯಾವ ರೀತಿ ಎಕ್ಸ್ಪ್ಲೈನ್ ಮಾಡಬೇಕು ಅಂತ.
ಹ್ಞೂ ಹ್ಞೂ
ಇತ್ತಾಗೆ AI video ಒಟ್ಟು 30,000 ಮಾತಾಡಿರೋದು.
ಹ್ಞೂ ಹ್ಞೂ
ಫುಲ್ ಸಮೀರ್ ಥರ AI video ಮಾಡ್ಕೊಡೋಕ್ಕೆ.
ಹ್ಞೂ
ಎಡಿಟಿಂಗು ಎಲ್ಲ ಅವ್ರದ್ದೇ.
ಅಷ್ಟೊಂದು ಕೊಡಬೇಕಾ AI ವಿಡಿಯೋಗೆ?
ಎಲ್ಲಿದ್ದೀರಿ ಬ್ರೋ? ಸಮೀರ್ ಥರ ಬ್ರೋ, ಸಮೀರ್ ಥರ ಮಾಡಬೇಕು ಅಂದರೆ ವಿಡಿಯೋದಲ್ಲಿ ಮಿನಿಮಮ್ 70% AI ಇರಬೇಕು.
ಹ್ಞೂ ಹ್ಞೂ ಅವ್ನು ಮತ್ತೆ ಎಷ್ಟು ಖರ್ಚು ಮಾಡಿದ್ದ ಅದಕ್ಕೆ?
ಮಾಡೋರು ಅವರೆಲ್ಲ.
ಅವ್ನು ಯಾಕೆ ಖರ್ಚು ಮಾಡ್ಬಿಟ್ಟು ಮಾಡ್ತಾನೆ ಎಲ್ಲ ವೀಡಿಯೋಗಳನ್ನ ಆ ಥರ?
ಯಾರು ಸಮೀರ್? ಯಾರು ಮಾಡಿದ್ದು ಖರ್ಚು?
ಮತ್ತೆ?
ಫಂಡ್ ಮಾಡಿದ್ದು ಅವರು. ನಾನೇ ಈಗ ನಾನು ಎಲ್ಲರೂ ನಾನು ಖರ್ಚು ಮಾಡೋದು ಅಂತಾನೆ ಅನ್ಕೊಳೋದು.
ಹ್ಞೂ
ಬಟ್ ಅದಕ್ಕೆ ಫಂಡ್ ಮಾಡೋರೆ ಅಂತ ಗೊತ್ತಿರಲ್ಲ.
ಹ್ಞೂ ಹ್ಞೂ
ನೀವು ಇಲ್ಲಿ ಹೋಗ್ಬೇಕು ಬ್ರೋ, ನೀವು ಏನು ಬ್ರೋ ಕ್ರಿಯೇಟರ್ ಆಗಿ.
ಈಗ ಮತ್ತೆ ಬೇರೆ ವೀಡಿಯೋಗಳಿಗೆ ಅವನು ಎಷ್ಟೊಂದು ವೀಡಿಯೋಗಳು ಮಾಡ್ತಾನಲ್ಲ ಈ ಥರ.
ಆಮೇಲೆ ಯಾವ ಬೇರೆ?
ಈಗ ಅವನ್ನೆಲ್ಲ ಸ್ಕ್ಯಾಮ್ಗಳದ್ದು ಇದು ಮಾಡ್ತಾ ಇರ್ತಾನಲ್ಲ, AI ಬಳಸಿರಲ್ವಾ?
ಬ್ರೋ, ಅಷ್ಟೇ ಬಳಸಿಲ್ಲ ಬ್ರೋ.
ಹ್ಞೂ ಹ್ಞೂ
ಅಷ್ಟೇ ಬಳಸಿಲ್ಲ, ಅವನೊಂದು 5-10 ಸಾವಿರ ರೂಪಾಯಿನೇ ಬಳಸಿರ್ತಾನೆ ಅಷ್ಟೇ.
ಹ್ಞೂ.
ಏನಪ್ಪ ಇದು ಎಷ್ಟು ಡಾಲರ್ ಆಯಿತು?
30 30 ಇನ್ನೂ ಅಪ್ಡೇಟ್ ಆಗಬೇಕು.
ಹ್ಞೂ ಹಾಂ.
ಇನ್ನೂ 48 ಅವರ್ಸ್ ದುಡ್ಡು ಅಪ್ಡೇಟ್ ಆಗಬೇಕು. $35 ಆಗುತ್ತೆ, $35-40 ಆಗ್ತದೆ.
ಹ್ಞೂ, ನಂದು ಯಾವಾಗ ಮಾನಿಟೈಸೇಷನ್ ಆಗೋದು?
ಬ್ರೋ, ನೀವು ಅದಕ್ಕೆ ಏನು ಮಾಡ್ತೀರಾ ಅಂದರೆ, ಬಟ್ ಈಗ ಏನು ಗೊತ್ತಾ ಬ್ರೋ, ವಿಡಿಯೋ ಟ್ರೆಂಡಿಂಗ್ ಆಯಿತು ಅಂದರೆ ಆಟೋಮೆಟಿಕ್ಕಾಗಿ ವ್ಯೂಸ್ಗೋಸ್ಕರ ಬೇರೆ ಬೇರೆಯವರೆಲ್ಲ ವೀಡಿಯೋ ಮಾಡೋಕೆ ಶುರು ಮಾಡ್ಕೊತಾರೆ ಅಷ್ಟೇ.
ಹ್ಞೂ. ಹ್ಞೂ, ಮಾಡೇ ಮಾಡ್ತಾರೆ.
ಬ್ರೋ, ನಂಗೆ ವೈರಲ್ ಆಯ್ತದೆ ಅಂತ ಯಾವ ಕಾನ್ಫಿಡೆನ್ಸ್ ಮೇಲೆ ಗೊತ್ತಾ?
ಹ್ಞೂ.
ಕಿರಿಕೀರ್ತಿ ಅವರು ಇದ್ರ ಬಗ್ಗೆ ವಿಡಿಯೋ ಮಾಡ್ತಾರೆ, ಚಕ್ರವರ್ತಿ ಸೂಲಿಬೆಲೆ ಅವರು ಇದ್ರ ಬಗ್ಗೆ ವಿಡಿಯೋ ಮಾಡ್ತಾರೆ, ಹಿಂದೂ ಪರ ಎಲ್ಲ ವಿಡಿಯೋ ಮಾಡಕ್ಕೆ ಶುರು ಮಾಡ್ತಾರೆ.
ಹ್ಞೂ ಹ್ಞೂ. ಹ್ಞೂ.
ನನ್ಗೆ ಗೊತ್ತಿರೋ ಕ್ರಿಯೇಟರ್ಗಳು ಅವರೆಲ್ಲ ವಿಡಿಯೋ ಮಾಡಕ್ಕೆ ಶುರು ಮಾಡ್ತಾರೆ.
ಹ್ಞೂ.
ಕಾನ್ಫಿಡೆನ್ಸ್ ಐತೆ. ತಮ್ಲೇನ್ ಏನು ಮಾಡ್ಸೋದು ಗೊತ್ತಾಯ್ತಲ್ಲ.
ಹ್ಞೂ, ಅದಕ್ಕೂ ಯಾರೋ ಇಡ್ತಾರೆ ನೋಡಿ.
ಮತ್ತೆ ಇಲ್ಲ, ತಮ್ಲೇನ್ ಎಡಿಟರ್ ಕೈಲಿ ತಮ್ಲೇನ್ ಮಾಡ್ಸೋದು.
ಅದಕ್ಕೇನೆ ಹೇಳ್ತಿರೋದು, ಇನ್ನೂ ಚೆನ್ನಾಗಿ ಮಾಡೋರು ಇರ್ತಾರೆ ನೋಡಿ ಅಂತ.
ಹ್ಞೂ, ಇನ್ನೂ ಚೆನ್ನಾಗಿರೋರ್ ಕೈಲೇ ಮಾಡ್ಸೋದು.
ಹ್ಞೂ.
ವಿಕಾಸ್ ಗೌಡ ಸರತ್ ಕನ್ನಡಿಗ ಅವ್ನು ಮೆಸೇಜ್ ಹಾಕೊಂಡು ನನಗೆ ತಮ್ಲೇನ್ ಮಾಡ್ತೀನಿ ಅಂತ.
ಯಾರು?
ವಿಕಾಸ್ ಗೌಡ ಸರತ್ ಕನ್ನಡಿಗ ಅವ್ರು ಎಲ್ಲರಿಗೂ ಮಾಡ್ತಾ ಇಲ್ವಾ?
ಹ್ಞೂ.
ಅವ್ನ ತಮ್ಲೇನ್ ಎಡಿಟರ್ ನನಗೂ ಮೆಸೇಜ್ ಹಾಕಿದ್ದ, ತಮ್ಲೇನ್ ಮಾಡ್ತೀನಿ ನೋಡಿ ಅಂತ. ಅವ್ನ ಕೆಲವೊಂದು ತಮ್ಲೇನ್ ಮಾಡಿಸ್ತೀನಿ.
ಯಾರವನು?
ನಮ್ಮ ಅವ್ನು ಯಾರೋ ಗೊತ್ತಿಲ್ಲ.
ಗಣೇಶ?
ಹಾಂ,
ಪಕ್ಕನಾ?
ಅವನೇ ಅವನೇ ಅವನೇ.
ಹ್ಞೂ.
ಅವನ ಕೆಲವೊಂದು ತಮ್ಲೇನ್ ಮಾಡಿಸ್ತೀನಿ.
ಹ್ಞೂ ಹ್ಞೂ, ಅವನೇ ಕೇಳ್ತವನಾ?
ಇನ್ನೊಬ್ಬ ಬ್ರೋಕಿ ಹ್ಞೂ ಕೇಳಿದ್ದು, ಮೆಸೇಜ್ ಹಾಕಿದ್ದ ನನಗೆ.
ಹ್ಞೂ ಹ್ಞೂ.
ಬೇಕಾದ್ರೆ ಸ್ಕ್ರೀನ್ ಶಾಟ್ ಹೊಡ್ದು ಕಳಿಸ್ತೀನಿ ಅಂತ.
ಹ್ಞೂ. ಎಷ್ಟು ಕೊಡ್ತೀನಿ, ಎಷ್ಟು ಚಾರ್ಜ್ ಮಾಡ್ತೀನಿ ಅಂದ?
ನಾ 150, 200 ಹೇಳ್ದ. ಡೈಲಿ ಕೊಡ್ತೀನಿ ಅಂದರೆ ಬ್ರೋ 150 ಚಾರ್ಜ್ ಮಾಡ್ತೀನಿ ಅಂತ.
ಈಗ ನನ್ನ ತಮ್ನೇಲ್ಗಳು ನೋಡ್ರಿ, ವಾಯ್ಸ್ ಓವರ್ ತಮ್ನೇಲ್ಗಳು ನೋಡ್ರಿ.
ನೋಡಿದೆ.
ಹೆಂಗೈತೆ?
ನೀವು ಮಾಡ್ತಾರದ?
ಹ್ಞೂ.
ಮಾಡಿ ಮಾಡಿ.
ಹೆಂಗೈತೆ? ಅವನೇ ಹೇಳ್ಕೊಟ್ಟಿರೋದು, ಒಂದು ಸ್ವಲ್ಪ ಟಿಪ್ಸ್ ಕೊಟ್ಟ ಅವನು.
ಚೆನ್ನಾಗಿ. ಹ್ಞೂ.
ಹ್ಞೂ, ಅಂದರೆ ಫುಲ್ಲು ಕ್ಲೂ ಕೊಟ್ಟಿಲ್ಲ, ಸ್ವಲ್ಪ ಕೊಟ್ಟ.
ಹ್ಞೂ.
ನಂಗೆ ಆ ಆ್ಯಪ್ ಮೊದಲೇ ಯೂಸ್ ಮಾಡಿದ್ದೆ,
ಹ್ಞೂ.
ಅದಕ್ಕೊಂದು ಸ್ವಲ್ಪ ನಾಲೆಜ್ ಇತ್ತು, ಯೂಸ್ ಮಾಡ್ತಾಯಿದ್ದೀನಿ. ಇನ್ನು ಹೆಂಗೈತೆ ತಮ್ನೇಲು? ಇನ್ನೂ ಏನೇನು ಚೇಂಜ್ ಮಾಡ್ಕೋಬೇಕು?
I don't know bro.
ಹ್ಞೂ.
ನಾನು ಎಲ್ಲ ವೀಡಿಯೋನು ತಮ್ಮನೇಲಿ ಎಡಿಟರ್ಗೆ ಕೊಡೋದು ಬ್ರೋ. ನಮ್ಮ ಈಗ ನನ್ಗೆ ಪ್ರೆಸೆಂಟ್ ಅವನಿಲ್ಲ ಬ್ರೋ.
ಹ್ಞೂ.
ಅವನು ₹50 ಮಾಡಿಕೊಡ್ತಾವನೆ, ಯಾಕೆ ಸುಮ್ಮನೆ ಚೆನ್ನಾಗೇ ಮಾಡ್ತಾನಲ್ವಾ?
ಹ್ಞೂ. ಹೌದು. ಹ್ಞೂ.
ಆ ಎಡಿಟರ್ ಕೆಲವೊಂದು ಎಡಿಟ್ ಮಾಡಿಸ್ತೀನಿ, ಡಾಕ್ಟರ್ ಬ್ರೋ ಎಡಿಟರ್ ಕೆಲವೊಂದು ಎಡಿಟ್ ಮಾಡಿಸ್ತೀನಿ.
ಹ್ಞೂ, ಓಕೆ.
ಮಾಡಿಸಿ.
ಅವ್ರ ಎಡಿಟರ್ ನನ್ನ ರವಿ ಅಂತ ಅವ್ನು ನನ್ನ ಪರಿಚಯ ಅವನೇ.
ಹ್ಞೂ
ಅವ್ನು ಅವ್ರ ಎಡಿಟರ್ ಕೈಲಿ ಒಂದು ಎಡಿಟ್ ಮಾಡಿಸ್ತೀನಿ. ಅದೇ ಅವ್ರು ಎಷ್ಟು ತಗೋತಾರೆ ತಗೊಂಡು ಮೂರಲ್ಲಿ ಯಾವ್ದು ಚೆನ್ನಾಗದೆ ಅದನ್ನು ಹಾಕ್ತೀನಿ.
ಹ್ಞೂ ಹ್ಞೂ.
ನೆಕ್ಸ್ಟ್ ಲೆವೆಲ್ ಬಿಡಿ ಬ್ರೋ ಅದೆಲ್ಲ. ನೋಡಿ ಬ್ರೋ, ಒಂದು 2 ತಿಂಗಳು ನೋಡಿ ಬ್ರೋ, ಇದೆಲ್ಲ ಬಿಸಿ ಇಳೀಲಿ.
2 ತಿಂಗಳು ಎಂತಕ್ಕೆ?
ಬ್ರೋ. ಇದೆಲ್ಲ ಟ್ರೆಂಡಿಂಗ್ ಇಳೀಕಿಲ್ವಾ?
ಹ್ಞೂ ಹ್ಞೂ.
ಧರ್ಮಸ್ಥಳ ಟ್ರೆಂಡಿಂಗ್ ಮುಗ್ದೋಗ್ಬೇಕು.
ಆ ಟ್ರೆಂಡ್ ಮುಗೀತದಾ?
ಡಿವೋರ್ಸ್
ನ್ಯಾಯ ಸಿಗಲ್ವಾ?
ಯಾವ ನ್ಯಾಯ ಸಿಗ್ತದೆ ಬ್ರೋ?
ಹಾಂ.
ಈಗ ನಡೀತಾ ಇರೋ ಕೇಸ್ಗೂ ಸೌಜನ್ಯ ಕೇಸ್ಗೂ ಸಂಬಂಧನೇ ಇಲ್ಲ.
ಹೆಂಗೆ?
ಈಗ ನಡೀತಾ ಇರೋ ಕೇಸ್ ಪ್ರೂವ್ ಆದ್ರೆ ಸೌಜನ್ಯಗೆ ನ್ಯಾಯ ಸಿಗಲ್ಲ ಅಷ್ಟೇ. ಸೌಜನ್ಯಂದು ಮುಗ್ದೋದ ಅಧ್ಯಾಯ. ಅವರೇ ಹೇಳ್ತಾರಲ್ಲ ಬ್ರೋ, ಅವ್ರ ಧನಂಜಯ್ ಅವ್ರ ಲಾಯರೇ ಹೇಳ್ತಾರಲ್ಲ, ಈ ಕೇಸ್ಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ.
ಹ್ಞೂ.
ಸಮೀರ್ನ ಕೇಳಿ ಅವನೇ ಹೇಳ್ತಾನೆ.
ಹೆಂಗೆ?
ಈ ಕೇಸೇ ಬೇರೆ, ಆ ಕೇಸೇ ಬೇರೆ.
ಇದ್ಯಾವುದು?
ಇದು ಬುರುಡೆ ಕೇಸು, ಹೆಣಗಳನ್ನ ಊತ ಹಾಕಿದೀನಿ ಅನ್ನೋ ಕೇಸು
ಈ ನನ್ನ ಮಗ ಹಂಗ ಇವನ್ನ ಯಾರು ಕಳ್ಸಿರೋದು?
ಬ್ರೋ. ಅದೆಲ್ಲ ನಿಮ್ಗೆ ಆಚೆ ಬರುತ್ತೆ, ಯಾಕೆ ವೆಯ್ಟ್ ಅಂಡ್ ಸಿ.
ಮತ್ತೆ ಇವ್ನು ಹೇಳಿತ್ತ ಒಂದು ಸಿಗ್ತಾನೆ ಇಲ್ವಲ್ಲ, ಇವ್ನ್ ಹಿಡ್ಕೊಂಡು ರುಬ್ಬಲ್ವಾ ಆಮೇಲೆ ಸುಳ್ಳು ಯಾಕೆ ಹೇಳ್ದೆ ಅಂತ?
ರುಬ್ಬೋದೊಂದ
ಹಾ.
ರುಬ್ಬೋದೊಂದ
ಅವನು ಒಬ್ನ ಎಷ್ಟು ಇಬ್ರ?
ಎಷ್ಟು ಬಿಡಿ, ಅದೆಲ್ಲ ಯಾಕೆ ನಮಗೆ ಗೊತ್ತಿಲ್ಲ.
ಹಾ.
ಇವಾಗ ಬ್ರೋ ನಿಮ್ ಸಪೋರ್ಟ್ ಬೇಕು ಆಗುತ್ತಾ?
ಹ್ಮ್, ಆಯ್ತದೆ.
ನಿಮ್ ಕಡೆಯಿಂದ ಒಂದಿಷ್ಟು ಜನ ವ್ಯೂವರ್ಸ್ ಬರ್ಸ್ತೀರಾ?
ಅದು ಗೊತ್ತಿಲ್ಲ, ಒಟ್ಟು ವಿಡಿಯೋ ಮಾಡಕ್ಕಾಯ್ತದೆ, ನೀವು ವಿಡಿಯೋ ಮಾಡ್ರಿ.
ಹ್ಮ್.
ಒಟ್ಟು ನಮ್ಮ ಫಾಲೋವರ್ಸ್ ಎಲ್ಲ ನೋಡ್ತಾರೆ.
ಆ ಟೆಕ್ ಯೋಧರ್ಸ್ ಅಂತೂ ಮಾಡಲ್ರು, ಅದಾಗಲ್ತು.
ಹ್ಮ್ ಹ್ಮ್
ಅವ್ರನ್ನ ಕೇಳಕ್ ಹೋಗುದಿಲ್ಲ,
ಹ್ಮ್
ಅವ್ರು ಮಾಡಲ್ಲ.
ಹ್ಮ್. ನಾನು ಹೋಸತಿ ಎಲ್ಲಿ ನಾನು ಇದ್ರಲ್ಲಿದ್ದೆ.
ಹ್ಮ್. ಹಾ, NSS.
ಹ್ಮ್ ಹ್ಮ್
but ಹೋದ್ ಸತಿದ್ ಬಿಡಿ ಬ್ರೋ, ಅದೇನು ಏನೇನು ಅಲ್ಲ ಅದು.
ಹ್ಮ್
ಇವಾಗ ನೆಕ್ಸ್ಟ್ ಲೆವೆಲ್ ಬ್ರೋ, ಒಂದು 50-60 ಸಾವಿರ ಬಜೆಟ್ ಅಲ್ಲಿ ಮಾಡ್ತಾರೆ.
ಹ್ಮ್.
ಹ್ಮ್
ಮಾಡಿ ಮಾಡಿ.
ಹ್ಮ್.
ಆ ಕೇಸಲ್ಲ ಬೇರೆದು.
ಯಾವುದು?
ಹ್ಮ್.
ಯಾವುದು?
ವಸತಿ ಮಾಡಿದ್ರಲ್ಲ.
ಲವ್ ಜಿಹಾದ?
ಹ್ಮ್
ನ್ಯಾಯ ಕೇಸಲ್ಲ.
ಹ್ಮ್.
ಜನ ನೋಡ್ತಾ ಇದ್ದಂಗೆ ಕರುಳು ಕಿತ್ತೋಬೇಕು ಅಂತ ಕೇಸ್ಗಳವೆ.
ಹಾ ಹಾ.
ನೋಡಿ ನೀವು, ವೆಯ್ಟ್ ಅಂಡ್ ಸಿ ಬ್ರೋ.
ಮಾಡಿ ಮಾಡಿ ಆಯ್ತು.
ಹ್ಮ್. ಸರಿ ಬ್ರೋ.
ಹ್ಮ್ ಹ್ಮ್.
ಹ್ಮ್ ಹ್ಮ್, ಬಾಯ್.
ಸರಿ ಬಾಯ್ ಬಾಯ್. ಏನಮ್ಮ?